ಶ್ರೀ ಮಹಾಗಣಪತಿ ದೇವಾಲಯ. ಈಗ ಮಹಾಪೂಜೆ ನಡೀತಾ ಇದೆ.
ಓಂ ಶ್ರೀ ದುರ್ಗಾದೇವಿ ದೇವತಾಭ್ಯೋ ನಮಃ. ಶಿವಂ ಕರ್ಪೂರಮಂಗಳನಿರಾಜನಂ ದರ್ಶಯಾಮಿ. ರಕ್ಷಾಂ ಧಾರಯಾಮಿ. ನಮಸ್ಕಾರಂ ಕರೋಮಿ. ಎಲ್ಲ ಅಲ್ಲೇ ಇರಿ, ನಾವೇ ಬರ್ತೀವಿ. ಮಂಗಳಾರತಿ ತಗೊಳ್ಳಿನ. ಜೈ ಇಂದಿರಾರಮಣ ಗೋವಿಂದ, ಲಕ್ಷ್ಮೀ ರಮಣ ಗೋವಿಂದ, ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಪಾದಾರ್ಗತಿ ಗೋವಿಂದ, ಶ್ರೀ ಮಹಾಗಣಪತಿ ಪಾದಾರ್ಗತಿ ಗೋವಿಂದ, ಶ್ರೀ ದುರ್ಗಾದೇವಿ ಪಾದಾರ್ಗತಿ ಗೋವಿಂದ, ಶ್ರೀ ರಾಮಚಂದ್ರ ಸ್ವಾಮಿ ಪಾದಾರ್ಗತಿ ಗೋವಿಂದ, ಶ್ರೀ ವೀರಾಂಜನೇಯ ಸ್ವಾಮಿ ಪಾದಾರ್ಗತಿ ಗೋವಿಂದ. ಹರ ನಮಃ ಪಾರ್ವತೀ ಪತಯೇ, ಹರ ಮಹಾದೇವ ಶಂಭೋ ಶಂಕರ. ಕರ್ಪೂರ ಕರ್ಪೂರ ಡಬ್ಬದಲ್ಲಿ ಮಾ ಅರ್ಶಿನ ಕುಂಕುಮ ಕುಂಕುಮಾದ ಈ ಕಡೆ ಮಂಗಳಾಚಾರ್ಯ ಈ ಕಡೆ ಒಬ್ಬರು ಬಂದು ಸುಬ್ರಹ್ಮಣ್ಯ ಸ್ವಾಮಿಗೆ ಆಡಿ ಕೃತಿಕ ದಿನ ಭಾನುವಾರ 20ನೇ ತಾರೀಕು ಕಲ್ಯಾಣೋತ್ಸವ ದಿನಾನು ಅಭಿಷೇಕ ಯಾರು ಸುಬ್ರಹ್ಮಣ್ಯ ಸ್ವಾಮಿ ಮಾಡಿಸೋದಿದ್ರೆ ಅವತ್ತು ತಿಳಿಸ್ರಿ. ಅವತ್ತು ತಪ್ಪದೇ ಬನ್ನಿ, ಸುಬ್ರಹ್ಮಣ್ಯ ಸ್ವಾಮಿ ಕಲ್ಯಾಣೋತ್ಸವ ನೋಡಿ. ಸ್ವಾಮಿದು ತಲಬಾಲ ಅಕ್ಷತೆ ಹಾಕ್ತೀವಲ್ಲ ದೇವರಿಗೆ ಕಲ್ಯಾಣೋತ್ಸವಕ್ಕೆ, ಆ ಅಕ್ಷತೆನ ಈ ಪ್ರತಿಯೊಬ್ಬರು ತಗೊಳ್ಳಿ. ಯಾರಿಗಾದ್ರು ಮದುವೆಗಳಾಗಬೇಕು, ಸಂತಾನ ಆಗಬೇಕು, ಉದ್ಯೋಗ ಪ್ರಾಪ್ತಿ ಆಗಬೇಕು ಅಂದ್ರೆ ಆ ಅಕ್ಷತೆ ತಗೊಂಡೋಗಿ ಅವ್ರಿಗೆ ತಲೆ ಮೇಲೆ ಹಾಕಿ. ಬೇಗ ಶೀಘ್ರವೇ ಕಲ್ಯಾಣ ಭಾಗ್ಯನೂ ಸಿಗುತ್ತೆ, ಉದ್ಯೋಗ ಭಾಗ್ಯನೂ, ಸಂತಾನ ಭಾಗ್ಯ ಪ್ರತಿಯೊಂದೂ ಸಿಗುತ್ತೆ.
ಕಾಪಾಡು.
ಗಿರಿ ನಂದಿನಿ ನಂದಿತ ಮೇಧಿನಿ ವಿಶ್ವವಿನೋ.
ಮನುಸಾರ ಸ್ವಾಮಿని కొలిసి హారతలియరమ్మ, శ్రీ సత్యనారాయణని సేవకురారమ్మ.
ದೀರ್ಘಾಯುರ್ಯೋಗ್ರಹಾರೋಗ್ಯ ದೀರ್ಘಾಯುಷ್ಮಾನ್ ಭವ.
మనుసార స్వామిని కొలిసి హారతలియరమ్మ. ఈ స్వామిని చూసిన కనులే కనులంట, ఈ స్వామిని పూజించిన చేతులే చేతులంట.
ದೀರ್ಘಾಯುಷ್ಮಾನ್ ಭವ, ದೀರ್ಘ ಸುಮಂಗಲಿ ಭವ, ಇಷ್ಟಕಾಮ್ಯಾರ್ಥ ಫಲಸಿದ್ಧಿರಸ್ತು.
చందన వెలలారించి ఈ సుందరమూర్తిని వందన మనరమ్మ. చందన వెలలారించి ఈ సుందరమూర్తిని వందన మనరమ్మ. జయ మంగళ మనరమ్మ, శ్రీ సత్యనారాయణని సేవకురారమ్మ. మనుసారా స్వామిని కొలసి హారతలియరమ్మ.
ಕಾಲಮೃತ್ಯುಹರಣಂ ಸರ್ವವ್ಯಾಧಿ ನಿವಾರಣಂ ಸರ್ವದೋಷಣಂ ಪ್ರಸನ್ನ ಶ್ರೀ ಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿ ಪಾದೋದಕಂ ಪಾವನಂ ಶುಭಂ. ಕೈ ಮೇಲೆ ಒಂಚೂರು ನೀರು ಹಾಕೊಂಡು ತ್ಯಾವ ಮಾಡ್ಕೊಳ್ಳಿ. ಈಗ ತಾಂಬೂಲ ಉಟ್ಕೊಳ್ಳಿ.
ಕೋಲಾಟ ಇಟ್ಕೊಂಡಿದ್ದಾರೆ, ಕೋಲಾಟ ಕಾರ್ಯಕ್ರಮ ಇದೆ.
ಈ ಕಡೆ ಎಂತದಾಯ್ತು ಅತ್ಯಂತ ಈ ಸೈಡ್ ಆಗಿದೆಯಾ? ಪ್ರಸಾದ ಕೊಡ್ತೀವಿ ರೀ ಇಲ್ಲಿ.
ತುಂಬ ದಿನದಿಂದ ಈ ದಾರಿಯಲ್ಲಿ ಓಡಾಡ್ತಾ ಇದೆ. ಯಾವತ್ತೂ ಇಲ್ಲಿ ಮಹಾಗಣಪತಿ ದೇವಾಲಯ ಇದೆ ಮತ್ತು ದುರ್ಗಾ ಪರಮೇಶ್ವರಿ ದೇವಾಲಯ ಇದೆ. ಯಾವತ್ತೂ ಒಳಗಡೆ ಬಂದಿರಲಿಲ್ಲ. ಇವತ್ತು ಆ ಕಡೆಯಿಂದ ಬರುವಾಗ ಇಲ್ಲಿ ಮಹಾಮಂಗಳಾರತಿ ಆಗ್ತಾಯಿತ್ತು. ಮಹಾಮಂಗಳಾರತಿ ಆಗ್ತಾಯಿದೆ. ಈ ದೇವಾಲಯಕ್ಕೆ ಯಾವತ್ತೂ ಹೋಗಿರಲಿಲ್ಲ, ಇವತ್ತು ಭೇಟಿ ಕೊಡೋಣ ಅಂತ ಬಂದೆ. ತುಂಬ ಅದ್ಭುತವಾದ ದೇವಾಲಯ, ತುಂಬ ಸ್ವಚ್ಛಂದವಾಗಿದೆ, ಚೆನ್ನಾಗಿದೆ. ಆಮೇಲೆ ಇವತ್ತೇನು ವಿಶೇಷ ಅಂದರೆ ಇಲ್ಲಿ ಸತ್ಯನಾರಾಯಣ ಕಲ್ಯಾಣೋತ್ಸವ ಇತ್ತು. ಸತ್ಯನಾರಾಯಣ ಕಲ್ಯಾಣೋತ್ಸವ ಏನೇನು ಕಾರ್ಯಕ್ರಮಗಳಿಂದ ಇಲ್ಲಿನ ಅರ್ಚಕರ ಹತ್ರ ಮಾತಾಡ್ಕೊಂಡು ತಿಳ್ಕೊಳ್ಳೋಣ.
ನಮಸ್ಕಾರ.
ದುರ್ಗಾ ಪರಮೇಶ್ವರಿ ದೇವಾಲಯ ಹೆಸರು ಕೇಳಿದ್ದೆ, ಆದ್ರೆ ಮಹಾಗಣಪತಿ ದೇವಾಲಯದಲ್ಲೇ ದುರ್ಗಾ ಪರಮೇಶ್ವರಿ ಇದ್ದಾರೆ ಅಂತ ಗೊತ್ತಿರಲಿಲ್ಲ. ಇವತ್ತು ನನಗೆ ತುಂಬ ಖುಷಿ ಆಯಿತು ಇಲ್ಲಿ ಬಂದು. ಈ ದೇವಾಲಯದ ಮಾಹಿತಿ, ಇವತ್ತಿನ ವಿಶೇಷ ಪೂಜೆ, ಮುಂದಿನ ವಿಶೇಷ ಪೂಜೆಗಳ ಬಗ್ಗೆ ಮಾಹಿತಿ ಕೊಡಿ ಆಚಾರ್ಯರೇ.
ಸಂತೋಷ ಕೊಡ್ತೀವಿ. ನಮ್ಮ ಹೆಸರು ವಿನಯ್ ಕುಮಾರ್ ದೀಕ್ಷಿತ್ ಅಂತ. ನಾವು ಈ ದೇವಸ್ಥಾನಕ್ಕೆ ಪ್ರಧಾನ ಅರ್ಚಕರು. ಇಲ್ಲಿ ಈ ದೇವಸ್ಥಾನ ಆಗಿ 10 ವರ್ಷ ಆಗ್ತಿದೆ. ಮೊದಲನೇಯಾಗಿ ಈ ದೇವಸ್ಥಾನಕ್ಕೆ ರಚ್ಚೆ ಕಟ್ಟೆ ಇತ್ತು, ಅರಳಿ ಕಟ್ಟೆ ದೇವಸ್ಥಾನ ಅಂತ ಇದಕ್ಕೆ ಹೆಸರಿತ್ತು. ಆಮೇಲೆ ಈ ದೇವಸ್ಥಾನ ಹೊಸದಾಗಿ ಮಾಡಿದ್ರು. 10 ವರ್ಷ ಆಯಿತು ಈ ದೇವಸ್ಥಾನ. ಇಲ್ಲಿ ಮಹಾಗಣಪತಿ ಹಾಗೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ, ಇಲ್ಲಿ ಅಷ್ಟಭುಜ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಅಮ್ಮನವ್ರಿಗೆ 8 ಕೈ ಇರುತ್ತೆ, ಅಷ್ಟಭುಜ ಅದಕ್ಕೆ ಹೆಸರು ಅನ್ನೋದು ಬಂತು. ಈ ತಾಯಿ ಇಲ್ಲಿ ದೇವಸ್ಥಾನ ವಿಶೇಷತೆ ಏನಂದರೆ, ಇವತ್ತಿನ ದಿನ ಗುರುಪೌರ್ಣಮಿ. ಆ ಗುರುಪೌರ್ಣಮಿ ಸಂದರ್ಭವಾಗಿ ಇಲ್ಲಿ ಪ್ರತಿ ಹುಣ್ಣಿಮೆಯಂದು ಸತ್ಯನಾರಾಯಣ ಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿ ಪೂಜೆ ನಡೆಯುತ್ತೆ. ಪ್ರತಿದಿನ ಪ್ರತಿ ಹುಣ್ಣಿಮೆಗೂ ನಡೆಯೋ ಪೂಜೆ ಹಂಗೆ ಇವತ್ತು ದಿನ ಗುರುಪೌರ್ಣಮಿ ವಿಶೇಷವಾಗಿ ಇಲ್ಲಿ ಪೂಜೆಯನ್ನು ಮಾಡಿದ್ವಿ, ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಿದ್ದೀವಿ. ಆ ಪೂಜಾ ಫಲವಾಗಿ ಭಕ್ತಾದಿಗಳೆಲ್ಲರೂ ಇಲ್ಲಿ ನೆರೆಗೊಂಡು ಈ ಪೂಜೆನ ಯಶಸ್ವಿಗೊಳಿಸಿ ಇವತ್ತಿನ ದಿನ ಸ್ವಾಮಿ ಪೂಜೆಯನ್ನು ನೋಡಿಕೊಂಡು ತೀರ್ಥ ಪ್ರಸಾದ ಸ್ವೀಕರಿಸಿ ದೇವರ ಅನುಗ್ರಹವನ್ನು ಪಡೆದಿದ್ದಾರೆ. ಮತ್ತು ಈ ತಿಂಗಳಿನಲ್ಲಿ ಅಂದರೆ ಈ ಜುಲೈ ಆಷಾಢ ಮಾಸ, ಈ ಆಷಾಢ ಮಾಸ ಕೃಷ್ಣ ಪಕ್ಷದಲ್ಲಿ ಶುಭ ರೇವತಿ ನಕ್ಷತ್ರದಲ್ಲಿ ಶ್ರೀ ಆದಿಪರಾಶಕ್ತಿ ದುರ್ಗಾ ಪರಮೇಶ್ವರಿ ಜನ್ಮದಿನೋತ್ಸವ ಬರುತ್ತೆ. 17ನೇ ತಾರೀಕು 7ನೇ ತಿಂಗಳು, ಅಂದರೆ ಈ ತಿಂಗಳು ಜುಲೈ 17ನೇ ತಾರೀಕು ಗುರುವಾರ ಬೀಳುತ್ತೆ. ಇಲ್ಲಿ ಅವತ್ತಿನ ದಿನ ದುರ್ಗಾದೇವಿಗೆ ಪ್ರಾತಃ ಕಾಲ 3 ಗಂಟೆಯಿಂದಲೇ ಮಹಾಗಣಪತಿಗೆ, ದುರ್ಗಾದೇವಿಗೆ, ಸುಬ್ರಹ್ಮಣ್ಯ ಸ್ವಾಮಿಗೆ ವಿಶೇಷವಾಗಿ ಪಂಚಾಮೃತ ಅಭಿಷೇಕ, ಹೂವಿನ ಅಲಂಕಾರ, ಹಾಗೆ ಗಣಪತಿ ಹೋಮ, ನವಗ್ರಹ ಹೋಮ, ಸುಬ್ರಹ್ಮಣ್ಯ ಸ್ವಾಮಿ ಹೋಮ, ದುರ್ಗಾ ಹೋಮವನ್ನು ಏರ್ಪಾಡು ಮಾಡಿರ್ತೀವಿ. 10 ಗಂಟೆಗೆ ಮಹಾಮಂಗಳಾರತಿ ಆಗುತ್ತೆ. ರಾತ್ರಿ 11 ಗಂಟೆವರೆಗೂ ದೇವಸ್ಥಾನ ತೆಗೆದೇ ಇರುತ್ತೆ. ಸಂಜೆ 8 ಗಂಟೆಯಿಂದ 8:30ಕ್ಕೆ ಪ್ರಾಕಾರೋತ್ಸವ ಇರುತ್ತೆ. ತಪ್ಪದೇ ಎಲ್ಲರೂ ಭಕ್ತಾದಿಗಳು ಹಾಜರಾಗಬೇಕು. ಹಾಗೆ ಈ ತಿಂಗಳ 20ನೇ ತಾರೀಕು ಭಾನುವಾರ ಆಡಿ ಕೃತಿಕ ಅಂತಾರೆ, ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಗೆ ಇಷ್ಟವಾದಂಥ ದಿನ. ಆ ಆಡಿ ಕೃತಿಕ ದಿನ ಆ ಸುಬ್ರಹ್ಮಣ್ಯ ಸ್ವಾಮಿಗೆ ಕಲ್ಯಾಣೋತ್ಸವ ನಡೆಯುತ್ತೆ. ಇಲ್ಲಿ ಆ ಸ್ವಾಮಿ ಕಲ್ಯಾಣೋತ್ಸವ ನೋಡಿ ಯಾವ ಭಕ್ತಾದಿಗಳು ಯಾರಾದ್ರೂ ಸರಿ ಅವ್ರ ಮಕ್ಕಳಿಗೆ ಕಲ್ಯಾಣ ಭಾಗ್ಯವಾಗಬೇಕಂದ್ರೆ, ಉದ್ಯೋಗ ಭಾಗ್ಯವಾಗಲಿ, ಸಂತಾನ ಭಾಗ್ಯವಾಗಲಿ ಆಗಬೇಕು ಅಂದರೆ ದಯವಿಟ್ಟು ಅವತ್ತಿನ ದಿನ ಬಂದು ಸ್ವಾಮಿ ಕಲ್ಯಾಣೋತ್ಸವ ನೋಡಿ. ದೇವರಿಗೆ ಕಲ್ಯಾಣೋತ್ಸವ ನಡೆಯಬೇಕಾದ್ರೆ ತಲಬಾಲ ಅಕ್ಷತೆ ಹಾಕ್ತೀವಿ. ಆ ಅಕ್ಷತೆನ ದಯವಿಟ್ಟು ತೆಗೆದುಕೊಂಡು ಹೋಗಿ ಯಾರಿಗೆ ಮಕ್ಕಳು ಮದುವೆ ಆಗಬೇಕು, ಮಕ್ಕಳಾಗಬೇಕು ಅವ್ರಿಗೆ ತಲೆ ಮೇಲೆ ಹಾಕಿ ಅವ್ರಿಗೆ ಶೀಘ್ರವೇ ಕಲ್ಯಾಣ ಭಾಗ್ಯವು, ಸೌಭಾಗ್ಯವು, ಸಂತಾನ ಭಾಗ್ಯವು ಆಗುತ್ತೆ. ಹಾಗೆ ಈ ದೇವಸ್ಥಾನದಲ್ಲಿ ಯಾರಾದರೂ ಸರಿ ಭಕ್ತಾದಿಗಳು ನಾವು ಅವ್ರ ಜಾತಕನ ಪರಿಶೀಲಿಸಿ ನಾವು ಅವ್ರಿಗೆ ಜಾತಕ ದೋಷ ಏನೇ ಇದ್ರೂ ನಿವಾರಣೆ ಮಾಡಿಸ್ತೀವಿ. ಇಲ್ಲಿ ಏನೇ ಒಂದು ಹರಕೆ ಹೊತ್ಕೊಂಡ್ರು ಖಂಡಿತ ಈಡೇರುತ್ತೆ. ಭಕ್ತಾದಿಗಳು ಸಕಾಲಕ್ಕೆ ಬಂದು ಆ ಸ್ವಾಮಿನ ತಾಯಿನ ದರ್ಶನ ಮಾಡಿ, ಒಂದು ಸತಿ ದರ್ಶನ ಮಾಡಿ ಅವ್ರ ಹರಕೆ ಹೊತ್ಕೊಂಡು ಇಲ್ಲಿ ಮೀಸಲು ಕಟ್ಟಿದ್ರೆ ಅವ್ರ ಕೋರಿಕೆ ತಪ್ಪದೇ ತೀರುತ್ತೆ. ಇದು ಈ ದೇವರ ದೇವಸ್ಥಾನದ ಆಶೀರ್ವಾದ ಪೂಜಾ ಫಲ ಇದು.
ಸ್ವಾಮಿ, 17ನೇ ತಾರೀಕು ಇಲ್ಲಿ ಕೋಲಾಟ ಏನೋ ಇಟ್ಟಿದ್ದಾರಂತೆ, ಎಷ್ಟು ಗಂಟೆ ಇದೆ?
ಹೌದು, 17ನೇ ತಾರೀಕು ಅಮ್ಮನವ್ರ ಜನ್ಮದಿನೋತ್ಸವ ಆದ್ದರಿಂದ ಸಂಜೆ ಕೋಲಾಟವನ್ನು ಮಹಿಳಾ ಸಂಘದಿಂದ ಅವರು ಕೋಲಾಟವನ್ನು ಆಯೋಜಿಸಿಕೊಂಡಿದ್ದಾರೆ. ಮಹಿಳಾ ಸಂಘದವರು ಅವರು ಬಂದು ಇಲ್ಲಿ ಪ್ರತಿ ಶುಕ್ರವಾರವೂ ಇಲ್ಲಿ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡ್ತಾರೆ ಮುತ್ತೈದೆಯರು ಸಂಜೆ 5:30ರಿಂದ 6:30 ಸಮಯದಲ್ಲಿ.
ಮಹಿಳಾ
ಅವರು ಈ 17ನೇ ತಾರೀಕು ಕೋಲಾಟವನ್ನು ಮತ್ತು 17 ಮತ್ತು 20ನೇ ತಾರೀಕು ಸುಬ್ರಹ್ಮಣ್ಯ ಸ್ವಾಮಿ ಆಡಿಕೃತಿಕ ಕಲ್ಯಾಣೋತ್ಸವ ದಿನವೂ ಇಟ್ಕೊಂಡಿದ್ದಾರೆ.
ಎಷ್ಟು ಗಂಟೆಗೆ ಸ್ವಾಮಿ?
ಅವತ್ತು ಅಮ್ಮನವ್ರ ಕಲ್ಯಾಣೋತ್ಸವ ದಿನ, ಇದು ಅಮ್ಮನವ್ರ ಜನ್ಮದಿನೋತ್ಸವ ದಿನ ಸಂಜೆ 5 ಗಂಟೆ ಟೈಮಲ್ಲಿ ಅವರು ಕಲ್ಯಾಣ ಇದು ಮಾಡ್ತಾರೆ, ಏನು ನಾಟ್ಯವನ್ನು ಮಾಡ್ತಾರೆ. ಆಮೇಲೆ ಆಡಿಕೃತಿಕ ದಿನ ಸುಬ್ರಹ್ಮಣ್ಯ ಸ್ವಾಮಿ ಕಲ್ಯಾಣೋತ್ಸವ ಮುಗಿದ ಮೇಲೆ 12 ಗಂಟೆ ಮೇಲೆ ಅವರು ನಾಟ್ಯವನ್ನು ಇದು ಮಾಡ್ತಾರೆ. ಸ್ವಾಮಿ ಮುಂದೆ ನಾಟ್ಯವನ್ನು ಮಾಡಿ ಆ ಸ್ವಾಮಿನ ತೃಪ್ತಿಗೊಳಿಸ್ತಾರೆ. ಈ ಥರ ಆ ದೇವರ ಅನುಗ್ರಹವನ್ನು ಪಡೀತಾರೆ ಭಕ್ತಾದಿಗಳು.
ಪ್ರಸನ್ನಗೊಳಿಸ್.
ಇದು ಅನುಗ್ರಹನ ಎಲ್ಲ ಭಕ್ತಾದಿಗಳು ಸದುಪಯೋಗ ಪಡಿಸ್ಕೊಂಡು ದೇವರ ಕೃಪೆಗೆ ಪಾತ್ರ ಆಗಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ. ಹಾಗೆ ಯಾರು ವಿಶೇಷವಾಗಿ ಅವತ್ತಿನ ದಿನ ಅಭಿಷೇಕಕ್ಕೆ, ಪೂಜೆಗೆ ಯಾರಾದರೂ ಅಲಂಕಾರಕ್ಕೆ ತಿಳಿಸ್ಬೇಕಂದ್ರೆ ನಮಗೆ ತಪ್ಪದೇ ತಿಳಿಸ್ಬೋದು. ನಮ್ಮ ಫೋನ್ ನಂಬರ್ನ ಮತ್ತು ದೇವಸ್ಥಾನ ವಿಳಾಸವನ್ನು ನಾವು ನಿಮಗೆ ತಿಳಿಸ್ತೀವಿ. ನಮ್ಮ ಫೋನ್ ನಂಬರ್ ಬಂದು 9686081037, 9686081037.
ನಂಬರ್ ಹೇಳ್ಬಿಡಿ.
ನಮ್ಮ ಹೆಸರು ವಿನಯ್ ಕುಮಾರ್ ದೀಕ್ಷಿತ್ ಅಂತ. ನಾವು ಇಲ್ಲಿ ಪ್ರಧಾನ ಅರ್ಚಕರು. ತಪ್ಪದೇ ಪೂಜೆಗೆ ತಿಳಿಸಿ. ಏನೇ ಒಂದು ಶಾಸ್ತ್ರ ಪ್ರಯೋಗ ಆಗಲಿ, ಏನೋ ಒಂದು ಜ್ಯೋತಿಷ್ಯ ಕೇಳಬೇಕಂದ್ರೂ, ಯಾವುದೇ ಪೂಜಾ ಕಾರ್ಯಗಳಿಗೆ, ಶುಭ ಕಾರ್ಯಗಳಿಗೆ ನಾವಿಲ್ಲಿ ತಪ್ಪದೇ ನಡೆಸ್ಕೊಡ್ತೀವಿ. ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ.
ಧನ್ಯವಾದಗಳು ಸ್ವಾಮಿ.
Thank you sir.
ಇದು ದುರ್ಗಾ ಪರಮೇಶ್ವರಿ ದೇವಾಲಯದ ಪ್ರಧಾನ ಅರ್ಚಕರು ಎಲ್ಲವನ್ನು ಹೇಳ್ತಾಯಿದ್ರು. ಬನ್ನಿ, ನಿಮ್ಮ ಕಷ್ಟಗಳನ್ನು ನಿವಾರಿಸ್ಕೊಂಡು ಜೀವನದಲ್ಲಿ ನೆಮ್ಮದಿಯನ್ನು ಕಂಡುಕೊಳ್ಳಿ.